ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ಗ. ಏನು ಗೊತ್ತಾ ವಿಷಯ? ಇಲ್ಲಿ ನೋಡಿ ಚಿಕನ್ನು. ಈಗ ಈ ಚಿಕನ್ನ ನಾವು ಈಗ ಕಟ್ ಮಾಡೋಣ ಬನ್ನಿ, ಆಯಿತಾ? ಈಗ ಇದನ್ನು ನಾವು ಪೀಸ್ ಪೀಸ್ ಮಾಡೋಣ, ಪೀಸ್ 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 ಮಾಡೋಣ, ಆಯಿತಾ? ಒಂದು ಲೆಗ್ ಪೀಸ್ ಕಟ್ ಮಾಡ್ಕೊಳ್ಳೋಣ ಫಸ್ಟು. ಲೆಗ್ ಪೀಸನ್ನು ಚೆಕ್ ಅಂತ ಚೆಕ್ ಚೆಕ್ ಒಂದು ಲೆಗ್ ಪೀಸು ಕಟ್ ಆಯಿತು, ಓಕೆನಾ? ನಾವು ಟೆಂಡರ್ ಚಿಕನ್ ತಗೊಂಡು ಬರೋದು. ನಾವೇನು ಮಾಡ್ತೀವಿ, ಈ ಥರ ಸ್ಕಿನ್ಲೆಸ್ಸನ್ನು ಮಾಡಿಸ್ಕೊಂಡ್ಬಿಟ್ಟು ಇಲ್ಲಿ ಮನೆಯಲ್ಲಿ ನಾವು ಕಟ್ ಮಾಡ್ಕೊಳ್ತೀವಿ. ಹಾಂ, ಓಕೆನಾ? ಒಂದು ಲೆಗ್ ಪೀಸು ರೆಡಿ ಆಯಿತು, ಓಕೆನಾ? ಈಗ ನಾವು ಮಾಂಸನ ಕಟ್ ಮಾಡ್ಕೊಳ್ಳೋಣ. ಮಾಂಸನ ನಾವು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನಮಗೆ ಕೆಲವೊಂದು ಇದೆಲ್ಲ ನನಗೆ ಈ ಥರ ಇರುತ್ತಲ್ಲ, ಇದೆಲ್ಲ ನನಗೆ ಇಷ್ಟ ಆಗಲ್ಲ, ಅದೆಲ್ಲ ತೆಗೆದುಬಿಡೋಣ. ತೆಗೆದುಬಿಟ್ಟು ಈಗ ನಾವು ಇಲ್ಲಿ ಒಂದು ಪೀಸ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳೋಣ, ಓಕೆನಾ? ಈಗ ಈ ಥರ ಪೀಸ್ ಪೀಸ್ನ ಮಾಡ್ಕೋಬೇಕು.
ಶಾಪ್ ಮಾಡ್ಕೊಡ್ತೀನಿ ಒಂದು.
ನಮಗೆ ಎಷ್ಟು ಪೀಸ್ ಬೇಕಷ್ಟು. ನಾನು ಇವಾಗ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರವಾಗಿ ನಾನು ಚಿಕನನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೆಪ್ಪರ್ ಚಿಕನಿಗೆ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಒಂದೊಂದೇ ಪೀಸಿಗೆ ಇದು ಕಟ್ಟಾಗಿ ಹೋಗುತ್ತೆ ಇಷ್ಟು, ಆಯಿತಾ? ತುಂಬ ಅಂದರೆ ಚಿಕ್ಕಕ್ಕೂ ಬೇಡ, ಒಂದು ಮೀಡಿಯಮ್ ಪೀಸಿಗೆ ನಾನು ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಇನ್ನೂ ಒಂದು ಕೋಳಿ ಇದೆ, ಇದನ್ನು ಕಟ್ ಮಾಡಬೇಕು. ಇಲ್ಲಿ ನೋಡಿ, ಟನ್ ಟಡಾ! ಇನ್ನೂ ಒಂದು ಕೋಳಿ ಇದೆ. ಈಗ ನಾನು ಇದನ್ನು ಕಟ್ ಮಾಡಬೇಕು. ಇದನ್ನು ನಾನು ಇಲ್ಲಿಗೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ವಿಂಗ್ಸ್. ಈಗ ವಿಂಗ್ಸನ್ನು ಒಂದೇ ಒಂದು ಏಟಿಗೆ ಠಕ್ ಅಂದರೆ ಇದೊಂಥರ ನನಗೆ ಈ ಚಿಕನ್ನು ಮಟನ್ನು ಕಟ್ ಮಾಡೋದಂದ್ರೇ ಒಂದು ಕ್ರೇಜ್. ಇದರಲ್ಲಿ ಬೇಕಾದರೆ ಎರಡು ಪೀಸ್ ಮಾಡೋಣ.
ಬೇಡ.
ಬೇಡವಾ? ಹಿಂಗೆ ಇರಲ್ಲ?
ಬೇಡ, ಸಣ್ಣದಾಗುತ್ತೆ ಅದು.
ಅದಕ್ಕೆ ಇಲ್ಲಿ ಕಡಿತೀನಿ.
ಇದು ವಿಂಗ್ ಪೂರ್ತಿ ಇರಲಿ, ಚೆನ್ನಾಗಿರುತ್ತೆ ಅದು.
ಹಿಂಗೆ ಇರಲ್ಲ?
ಹ್ಞೂ.
ಓಕೆ, ನನ್ನ ಮಗಳು ಹೇಳ್ತಾ ಇದ್ದಾಳೆ ಈ ವಿಂಗ್ಸ್ ಹಿಂಗೆ ಇರಲಿ ಮಮ್ಮಿ ಅಂತ, ಹಂಗಾಗಿ ಇದನ್ನು ಈಗ ಹಾಕ್ತಾ ಇದ್ದೀನಿ. ಓಕೆ, ಈಗ ಈ ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸನ್ನು ಈ ಥರ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನು ಇಲ್ಲಿಗೆ ಒಂದು ಕಟ್ ಪೀಸ್ ಮಾಡ್ಕೊಳ್ಳೋಣ.
ಚಿಕನ್ ಬ್ರೆಸ್ಟ್.
ಚಿಕನ್ ಬ್ರೆಸ್ಟ್ ಇದಲ್ಲ, ನನಗೆ ಚಿಕನ್ ಕಟ್ ಮಾಡೋದು, ಮಟನ್ ಕಟ್ ಮಾಡೋದು ಇದೆಲ್ಲ ಒಂದು ನನಗೆ ಕ್ರೇಜ್. ಚಿಕ್ಕ ಹುಡುಗಿಲೂ ನಮ್ಮಮ್ಮ ಹೇಳ್ತಾಯಿದ್ರು, ಈ ಮಟನ್ ಚಿಕನ್ ಯಾರಾದರೂ ನಮ್ಮೂರಲ್ಲಿ ಕುರಿ ಎಲ್ಲ ಕಡಿದ್ರೆ ಹತ್ರ ಹೋಗಿ ಕುತ್ಕೊಳ್ತಾ ಇದ್ದಂತೆ ನಾನು. ಈಗ ಇದನ್ನು ಈ ಥರ ಪೀಸ್ ಪೀಸು ಮಾಡ್ಕೊಳ್ಳೋಣ.
ಸಾಕು, ಇಷ್ಟಿಷ್ಟೇ ಪೀಸು ಆಯಿತಾ. ತುಂಬ ಚಿಕ್ಕದೇನು ಬೇಡ, ನಮ್ಮ ಮನೇಲಿ ಜಾಸ್ತಿ ಜನ ಏನಿಲ್ಲ. ಇದನ್ನು ಈ ಥರ ಓಕೆ, ಸಾಕು. ಈಗ ಇದನ್ನು ಒಂದೆರಡು ಪೀಸ್ ಮಾಡ್ಕೊಳ್ಳೋಣ. ಈಗ ರೆಡಿ ಆಯಿತು. ಈಗ ಇನ್ನೊಂದು ಕೋಳಿ ಇದೆ. ಈಗ ನಾವು ಇಷ್ಟು ಚಿಕನ್ ರೆಡಿ ಆಯಿತು. ಈಗ ಇನ್ನೊಂದು ಕೋಳಿಲಿ 2 ಲೆಗ್ ಪೀಸ್ ಸಿಗುತ್ತೆ ನಮಗೆ. ಈ ಲೆಗ್ ಪೀಸಿಗೆ ನಮ್ಮ ಮನೇಲಿ ಜಗಳ ನಡೆಯುತ್ತೆ. ಈ ಲೆಗ್ ಪೀಸ್ ಇದೆಯಲ್ಲ, ಇದಕ್ಕೆ ನಮ್ಮ ಮನೇಲಿ ಜಗಳ ನಡೆಯುತ್ತೆ. ಹಾಗಾಗಿ 2 ಲೆಗ್ ಪೀಸ್ ಆಯಿತು. ಈಗ ಇನ್ನೊಂದು ಲೆಗ್ ಪೀಸ್ ಇದೆ ಇಲ್ಲಿ, ಇದನ್ನು ಕಟ್ ಮಾಡ್ಕೊಂಬಿಡೋಣ. ಇದನ್ನು ಕಟ್ ಮಾಡಿಕೊಂಡು ಈ ಥರ ಒಂದು ಕೀರು ಹಾಕ್ಕೊಂಬಿಡೋಣ. ನೋಡಿ ಎಷ್ಟು ಚಿಕನ್ ಆಯಿತು ಅಂತ, ಸರಿನಾ? ಈಗ ನಾವೇನು ಮಾಡಬೇಕು ಅಂದರೆ, ಈ ಒಂದು ಕೋಳಿ ಏನಿದೆ, ಈ ಕೋಳಿನ ಈ ಥರ ತಗೊಂಡ್ಬಿಟ್ಟು ಫಸ್ಟು ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಚಿಕ್ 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 ಅಂತ ಈ ಕೋಳಿನ ಈ ಥರ ಓಪನ್ ಮಾಡ್ಕೊಂಡು ಫಸ್ಟು ನಾನು ಈ ಒಂದು ಭಾಗನ ಕಟ್ ಮಾಡ್ಕೊತೀನಿ. ಏನು ಈ ತೊಡೆ ಭಾಗ ಏನಿದೆಯಲ್ವ, ಈ ತೊಡೆ, ಈ ಬೆನ್ನು, ಈ ಬೆನ್ನಿಗೆ ಒಂದು ಚೂರಿ ಹಾಕ್ಬಿಟ್ರೆ ನಮಗೆ ಈ ಥರ ಬರುತ್ತೆ ನೋಡಿ. ಇಷ್ಟೇ ಬೆನ್ನು ಬಂತಲ್ವಾ. ಈಗ ನಾವು ಈ ಬೆನ್ನನ್ನು ನಮಗೆ ಇಷ್ಟ ಬಂದಂಗೆ ಚಕ್ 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 ಅಂತ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಇಲ್ಲೊಂದು ಪೀಸ್ ಮಾಡ್ಕೊಳ್ಳೋಣ, ಸಾಕು. ಈ ತೊಡೆನ ಕಟ್ ಮಾಡ್ಕೊಂಬಿಟ್ರೆ ಅರ್ಧ ನೋಡಿ ಇಷ್ಟೇ, ಓಕೆನಾ? ಈಗ ಇದನ್ನು ನಾವು ಮತ್ತೆ 2 ಪೀಸ್ ಮಾಡ್ಕೊಳ್ಳೋಣ. ಈಗ 2 ಪೀಸ್ ಆಯಿತು. ಇದನ್ನು ಕೂಡ ನಾವೀಗ 2 ಪೀಸ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಉಳಿದಿರೋ ಭಾಗ ಇದನ್ನು ಈ ಥರ ಕಟ್ ಮಾಡ್ಕೊಳ್ಳೋಣ. ಈಗ ಇದು 2 ಪೀಸ್ ಆಯಿತು. ಈಗ ಇದನ್ನು ಕೂಡ 2 ಪೀಸ್ ಮಾಡ್ಕೊಳ್ಳೋಣ.
ಇದು ಕೂಡ 2 ಪೀಸ್ ಆಯಿತು. ಈಗ ನಾವೇನು ಮಾಡಬೇಕು ಅಂದರೆ ವಿಂಗ್ಸ್ ಇಲ್ಲಿ ನೋಡಿ. ಈಗ ನಾವೇನು ಮಾಡ್ಕೋಬೇಕು ಅಂದರೆ ಈ ವಿಂಗ್ಸ್ ಇದೆಯಲ್ಲ, ಇದನ್ನು ಟಕ್ ಟಕ್ ಅಂತ ಕಟ್ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಡೀ ವಿಂಗ್ಸ್ ಬಂತು. ನಾನೀಗ ಈ ವಿಂಗ್ಸನ್ನು 2 ಮಾಡ್ತೀನಿ. ಈ ಕಡೆ ಬರೋಣ ನೋಡಿ, 2 ವಿಂಗ್ಸು. ನೀವು ಅಂದ್ಕೊಂತಿದ್ದೀರಲ್ವ, ಇವರೇನಪ್ಪ ಚಿಕನ್ನೇ ಇಷ್ಟು ಕ್ರೇಜಿಯಾಗಿ ಕಟ್ ಮಾಡ್ತಿದ್ದಾರೆ ಅಂತ. ಹೌದು, ಈ ಚಿಕನ್ ಕಟ್ ಮಾಡೋದೇ ಒಂದು ಕ್ರೇಜ್ ಇದು. ಹಾಂ, ಈಗ ಇಲ್ಲಿ ನೋಡಿ ಹಾರ್ಟ್. ಈ ಹಾರ್ಟನ್ನು ನಾವೀಗ ಭಾಗ ಮಾಡ್ಕೊಳ್ಳೋಣ ಆಯಿತಾ. ಕರೆಕ್ಟಾಗಿ ಈ ಹಾರ್ಟನ್ನು ಮಾತ್ರ ನಾವು ಚಿಕ್ಕ ಚಿಕ್ಕ ಅಂತ ಭಾಗ ಮಾಡ್ಕೊಳ್ಳೋಣ ನೋಡಿ. ಈಗ ಇಲ್ಲಿ ಒಂದು ಈ ಹಾರ್ಟನ್ನು ನಾವು ಭಾಗ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನು ಕತ್ತಿನ ಭಾಗ ಅಂತಾರಲ್ವ, ಇದು ಕತ್ತಿನ ಭಾಗ. ಈಗ ಇದನ್ನು ನಾವು ಪೀಸ್ ಮಾಡ್ಕೊಳ್ಳೋಣ, ಪೀಸ್ ಮಾಡ್ಕೊಳ್ಳೋಣ. ಈಗ ಇದು ಎದೆಯ ಭಾಗ. ಈ ಎದೆಯ ಭಾಗನ ನಾವು ಈ ಥರ ನೋಡಿ ಆಯಿತಾ, ಈ ಥರ 2 ಪೀಸ್ ಮಾಡ್ಕೊಳ್ಳೋಣ. ಈಗ ನಾವು ಇದನ್ನು ಚೆಸ್ಟ್ ಭಾಗನ ನಮ್ಗೆ ಎಷ್ಟು ದಪ್ಪ ಸೈಜ್ ಬೇಕು ಆ ಸೈಜಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನಿಮ್ಗೆ ఏ ಥರ ಬರೀ ಹೆಂಗೆ ಮಾಂಸನ ಕಟ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಪೆಪ್ಪರ್ ಚಿಕನ್ ಮಾಡೋಕ್ಕೋಸ್ಕರವಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಇನ್ನೂ ಚಿಕ್ಕದಾಗಿ ಬೇಕಾದರೆ ಚಿಕ್ಕದಲ್ಲಿ ಕಟ್ ಮಾಡ್ಕೋಬೋದು. ನಾನೊಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಆಯಿತಾ. ಈಗ ಉಳಿದಿದ್ದನ್ನು ಇದೇ ಥರ ಈ ಥರ ಪೀಸ್ ಮಾಡ್ಕೊಳ್ಳೋಣ. ಈಗ ಇನ್ನು ಉಳಿದ ಭಾಗ ಇದನ್ನು ಇಲ್ಲಿ ಮೂಳೆಯಿಂದ ಬೇರ್ಪಡಿಸ್ಕೊಳ್ಳೋಣ. ಇದನ್ನು ನೋಡಿ, ಈ ಮೂಳೆ ಭಾಗವನ್ನು ನಾನು ಬೇರ್ಪಡಿಸ್ಕೊಂಡೆ, ಇದರೊಳಗಡೆ ಹಾಕಿದೆ. ಈಗ ನೋಡಿ, ಉಳಿದ ಭಾಗವನ್ನು ಇದೇ ಥರ ಕಟ್ ಮಾಡ್ಕೊಳ್ಳೋಣ.
ಈಗ ನಾವು ಚೆಸ್ಟ್ ಭಾಗವನ್ನು ಈ ಥರ ಕಟ್ ಮಾಡಿಕೊಂಡು ನಮಗೆ ಎಷ್ಟು ಈ ಥರ ಚಿಕ್ಕದಾಗಿ ಬೇಕು ಆ ಥರ ಕಟ್ ಮಾಡ್ಕೊಳ್ಳೋಣ. ಈಗ ಉಳಿದ ಈ ಚಿಕನ್ನ ಈ ಥರ ಇಷ್ಟೇ ಸ್ನೇಹಿತರೆ. ನೋಡಿ, ಇಲ್ಲಿ ನೋಡಿ, ಇವಾಗ 1 kg 1.5 kg chicken ready ಆಯಿತು. ಈಗ ಇದನ್ನು ವಾಶ್ ಮಾಡಿ ಸಾಂಬಾರಿಗೆ ಬೇಕಾದರೆ ಸಾಂಬಾರು ಮಾಡೋಣ, ಬೇಡ ಅಂತಂದರೆ ಪೆಪ್ಪರ್ ಚಿಕನ್ ಮಾಡೋಣ. ಹಾಗಾಗಿ ನಾನು ಇವತ್ತು ಮಾಡ್ತಾ ಇರೋದು ಪೆಪ್ಪರ್ ಚಿಕನ್. ಸ್ಕಿನ್ಲೆಸ್ ಚಿಕನ್ನ ನಾನೀಗ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋಣ ನೋಡೋಣ.